ನಮಸ್ತೆ ವೀಕ್ಷಕರೇ, nithya dhwaniಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ನಿತ್ಯವೂ ನಾವು ಮನೆಗಳಲ್ಲಿ ಮಾಡುವಂತಹ ಧಾರ್ಮಿಕ ಆಚರಣೆಗಳಿಗೆ ಹಾಗೂ ಪೂಜೆಗಳಿಗೆ ಹೆಚ್ಚಿನ ಮಹತ್ವವನ್ನು ನೀಡುತ್ತೇವೆ. ನಿತ್ಯವೂ ಸೂರ್ಯೋದಯಕ್ಕಿಂತ ಮೊದಲು ಎದ್ದು ಶುಚಿಯಾಗಿ ಮನೆಯ ಮುಂದೆ ರಂಗೋಲಿಯನ್ನು ಸಾರಿಸಿ ನಂತರ ದೇವರಿಗೆ ದೀಪ ಹಚ್ಚಿ ಗೋಪೂಜೆಯನ್ನು ಮಾಡುವಂತಹ ಸಂಪ್ರದಾಯ ನಮ್ಮಲ್ಲಿ ಈಗಲೂ ಕೂಡ ಇದೆ. ಹಾಗೆ ನಮ್ಮ ಹಿಂದೂ ಧರ್ಮದಲ್ಲಿ ತುಳಸಿಗೆ ವಿಶೇಷವಾದಂತಹ ಮಹತ್ವವನ್ನು ನೀಡಲಾಗಿದೆ. ಮನೆಯ ಅಂಗಳದಲ್ಲಿ ತುಳಸಿ ವೃಂದಾವನವಿದ್ದರೆ ಮನೆಯಲ್ಲಿ ಸಾಕ್ಷಾತ್ ಲಕ್ಷ್ಮೀದೇವಿ ನೆಲೆಸುತ್ತಾಳೆ ಎಂದು ನಂಬುತ್ತಾರೆ. ಹಾಗೆ ತುಳಸಿ ಇದ್ದಲ್ಲಿ ಶ್ರೀಹರಿ ವಾಸವಿರುತ್ತಾನೆ ಎಂದು ಪುರಾಣಗಳಲ್ಲಿ ಹೇಳಲಾಗಿದೆ. ಆಯುರ್ವೇದ, ಆಧ್ಯಾತ್ಮ, ಧಾರ್ಮಿಕ ಹಾಗೆ ಎಲ್ಲ ಶಾಸ್ತ್ರಗಳಲ್ಲಿಯೂ ತುಳಸಿಗೆ ಮಹತ್ವದ ಸ್ಥಾನವನ್ನು ನೀಡಲಾಗಿದೆ. ತುಳಸಿ ಇಲ್ಲದೆ ಯಾವ ಪೂಜೆಯೂ ಪೂರ್ಣವಾಗುವುದಿಲ್ಲ ಎಂದು ಶಾಸ್ತ್ರಗಳಲ್ಲಿ, ವೇದಗಳಲ್ಲಿ ಸ್ಪಷ್ಟವಾದಂತಹ ಉಲ್ಲೇಖವನ್ನ ನೀಡಿದ್ದಾರೆ. ತುಳಸಿ ಕಾನನಂ ಯತ್ರ ಯತ್ರ ಪದ್ಮಾವಿನಾನಿ ಚ ವಸಂತಿ ವೈಷ್ಣವ ಯತ್ರ ತತ್ರ ಸನ್ನಿಹಿತೋ ಹರಿ. ವೀಕ್ಷಕರೇ, ಈ ಶ್ಲೋಕದ ಅರ್ಥವನ್ನ ನಾವು ನೋಡೋದಾದರೆ ಎಲ್ಲಿ ತುಳಸಿ ವನ ಇರುತ್ತದೆಯೋ ಅಲ್ಲಿ ಶ್ರೀಹರಿ ವಾಸವಿರುತ್ತಾನೆ ಎಂದು ಹೇಳುತ್ತಾರೆ. ಶೈವರು, ವೈಷ್ಣವರು, ಗಣಾಸತ್ಯರು, ದೇವಿ ಉಪಾಸಕರು ಮೊದಲಾದ ಎಲ್ಲ ಪಂಥಗಳಲ್ಲಿ ಆಸ್ತಿಕ ಹಿಂದೂಗಳು ತಮ್ಮ ಮನೆಗಳಲ್ಲಿ ತುಳಸಿಯನ್ನ ನೆಟ್ಟು ತುಳಸಿ ಕಟ್ಟೆ ಕಟ್ಟಿ ಅದಕ್ಕೆ ನಿತ್ಯವೂ ಪೂಜೆಯನ್ನ ಸಲ್ಲಿಸುವಂತಹ ಪದ್ಧತಿ ನಮ್ಮ ಹಿಂದೂ ಧರ್ಮದಲ್ಲಿ, ಸನಾತನ ಧರ್ಮದಲ್ಲಿ ಇದೆ. ತನ್ನ ದರ್ಶನದಿಂದ ಎಲ್ಲ ಜನ್ಮಗಳಲ್ಲಿ ಮಾಡಿದ ಪಾಪಗಳನ್ನು ತುಳಸಿ ನಾಶ ಮಾಡುತ್ತಾಳೆ. ತನ್ನ ಸ್ಪರ್ಶದಿಂದ ಇಡೀ ದೇಹವನ್ನು ಪಾವನಗೊಳಿಸುತ್ತಾಳೆ. ಒಂದನೇ ಮಂತ್ರದಿಂದ ಸಕಲ ರೋಗಗಳನ್ನು ಗುಣಪಡಿಸುತ್ತಾಳೆ. ಪ್ರೋಕ್ಷಣದಿಂದ ಯಮನ ಭಯವನ್ನ ಪರಿಹರಿಸುತ್ತಾಳೆ. ಇನ್ನು ಮನೆಯಲ್ಲಿ ತುಳಸಿ ವನವನ್ನು ಬೆಳೆಸುವುದರಿಂದ ಮನದಲ್ಲಿ ಕೃಷ್ಣ ಭಕ್ತಿ ಹೆಚ್ಚಿಸುತ್ತಾಳೆ. ತುಳಸಿಯನ್ನ ಪರಮಾತ್ಮನ ಪಾದ ಕಮಲದಲ್ಲಿ ಸಮರ್ಪಣೆ ಮಾಡುವುದರಿಂದ ಮುಕ್ತಿಯ ಫಲವನ್ನ ನೀಡುತ್ತಾಳೆ ಎಂದು ಭಾಗವತ ಪುರಾಣದಲ್ಲಿ ಹೇಳುತ್ತಾರೆ. ವೀಕ್ಷಕರೇ, ಇವತ್ತಿನ ಈ ವಿಡಿಯೋದಲ್ಲಿ ತುಳಸಿಗೆ ದೀಪವನ್ನ ಸಂಜೆಯ ಸಮಯದಲ್ಲಿ ಮಾತ್ರ ಯಾಕೆ ಹಚ್ಚಬೇಕು, ಸಂಜೆಯ ಸಮಯದಲ್ಲಿ ದೀಪವನ್ನು ಹಚ್ಚುವುದರಿಂದ ಸಿಗುವಂಥ ಆಧ್ಯಾತ್ಮಿಕ ಹಾಗೂ ದೈವಿಕ ಲಾಭವಾದರೂ ಏನು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ವೀಕ್ಷಕರೇ, ನಮ್ಮಲ್ಲಿ ಪ್ರತಿಯೊಂದು ಧಾರ್ಮಿಕ ಆಚರಣೆಗಳಿಗೂ ಸಮಯ ಹಾಗೂ ಕೆಲವು ನಿಯಮ ನಿಬಂಧನೆಗಳು ಇರುತ್ತದೆ. ಹಾಗೆ ತುಳಸಿಗೆ ದೀಪ ಹಚ್ಚುವುದರಲ್ಲಿಯೂ ಕೂಡ ಕೆಲವೊಂದು ನಿಯಮಗಳು ಹಾಗೂ ನಿಬಂಧನೆಗಳು ಕೂಡ ಇವೆ. ತುಳಸಿ ಕಟ್ಟೆಗೆ ದೀಪವನ್ನ ಸೂರ್ಯಾಸ್ತ ಆದ ಮೇಲೆ ಹಚ್ಚಬೇಕು ಎಂದು ಶಾಸ್ತ್ರಗಳಲ್ಲಿ ಹೇಳುತ್ತಾರೆ. ಹಾಗಾದರೆ ಸೂರ್ಯಾಸ್ತ ಆದ ಮೇಲೆ ಮಾತ್ರ ಯಾಕೆ ತುಳಸಿಗೆ ದೀಪವನ್ನು ಹಚ್ಚಬೇಕು ಎಂದು ನಾವು ನೋಡುವುದಾದರೆ, ಹಗಲು ಹೊತ್ತಿನಲ್ಲಿ ವಾತಾವರಣದಲ್ಲಿ ದುಷ್ಟಶಕ್ತಿಗಳು ಸೂರ್ಯನ ಕಿರಣಗಳಿಂದ ಹೊರಬರಲು ಸಾಧ್ಯವಾಗುವುದಿಲ್ಲ. ಸೂರ್ಯ ರಶ್ಮಿಗೆ ವಿಶೇಷವಾದಂತಹ ಶಕ್ತಿ ಇರುವ ಕಾರಣದಿಂದ ಹಗಲಿನ ಹೊತ್ತಿನಲ್ಲಿ ದುಷ್ಟಶಕ್ತಿಗಳು ತಮ್ಮ ಬಲವನ್ನು ತೋರಿಸಲು ಸಾಧ್ಯವಾಗುವುದಿಲ್ಲ. ಹಾಗಾಗಿ ಹಗಲಿನಲ್ಲಿ ಸೂರ್ಯ ರಕ್ಷಣೆ ಮಾಡುತ್ತಾನೆ. ರಾತ್ರಿಯ ಹೊತ್ತಲ್ಲಿ ಸೂರ್ಯರಶ್ಮಿ ಇಲ್ಲದ ಕಾರಣಕ್ಕೆ ದುಷ್ಟಶಕ್ತಿಗಳ ಉಪಟಳ ಹೆಚ್ಚಾಗುತ್ತದೆ. ಅದಕ್ಕಾಗಿ ತುಳಸಿಗೆ ದೀಪ ಹಚ್ಚುವುದರಿಂದ ತುಳಸಿಯ ದೀಪದ ದೈವಿಕ ಕಿರಣಗಳು ಬೆಳಗುತ್ತಿರುತ್ತದೆ. ಬೆಳಗುವ ಕಿರಣಗಳಿಂದ ಹೊರಹೊಮ್ಮುವ ದೈವಿಕ ಚೈತನ್ಯಗಳು ದುಷ್ಟಶಕ್ತಿಗಳಿಂದ ನಮ್ಮನ್ನು ಹಾಗೂ ನಮ್ಮ ಮನೆಯನ್ನ ಸಂರಕ್ಷಣೆ ಮಾಡುತ್ತದೆ. ಹಾಗೆ ತುಳಸಿ ಬೃಂದಾವನ ಇರುವ ಪರಿಸರದಲ್ಲಿ ಶ್ರೀಹರಿಯ ವಾಸಸ್ಥಾನ ಇರುವುದರಿಂದ ದೇವತಾ ಶಕ್ತಿಗಳ ಸಂಚಲನವಾಗುತ್ತಿರುತ್ತದೆ. ಇದೇ ಕಾರಣಗಳಿಗಾಗಿ ಹಗಲಿನ ಸಮಯದಲ್ಲಿ ತುಳಸಿಗೆ ದೀಪ ಹಚ್ಚಬಾರದು, ಸಂಜೆ ಸಮಯದಲ್ಲಿ ಹಚ್ಚಬೇಕು ಎಂದು ಶಾಸ್ತ್ರಗಳಲ್ಲಿ ಹೇಳುತ್ತಾರೆ. ಬೆಳಗಿನ ಸಮಯದಲ್ಲಿ ತುಳಸಿಗೆ ಧೂಪವನ್ನು ಹಾಕಬೇಕು. ಆ ಧೂಪವು ದೈವಿಕ ಶಕ್ತಿಗಳನ್ನು ಜಾಗೃತಿ ಮಾಡುತ್ತದೆ. ಹಾಗೆ ತುಳಸಿ ಗಿಡವನ್ನು ನಾಶ ಮಾಡುವ ಕ್ರಿಮಿಕೀಟಗಳಿಂದ ತುಳಸಿ ಗಿಡವನ್ನು ಸಂರಕ್ಷಣೆ ಮಾಡುತ್ತದೆ. ಇನ್ನು ತುಳಸಿಗೆ ನಿತ್ಯ ಸಂಜೆ ದೀಪ ಹಚ್ಚುವುದರಿಂದ ಆ ಮನೆಯಲ್ಲಿ ಶಾಂತಿ ನೆಮ್ಮದಿ ನೆಲೆಸುತ್ತದೆ ಹಾಗೂ ಸಾಕ್ಷಾತ್ ಲಕ್ಷ್ಮೀದೇವಿ ನೆಲೆಸಿರುತ್ತಾಳೆ ಎಂದು ನಂಬಲಾಗಿದೆ. ತುಳಸಿಗೆ ದೀಪವನ್ನು ಹಚ್ಚುವಾಗ ಶ್ಲೋಕ ಹಾಗೂ ಸೂತ್ರವನ್ನು ಹೇಳಿ ಹಚ್ಚಬೇಕು. ಇನ್ನೂ ಹೆಚ್ಚಿನ ದೈವಿಕ ಲಾಭಗಳು ನಮಗೆ ಸಿಗುತ್ತದೆ. ತುಳಸಿಗೆ ದೀಪವನ್ನು ಹಚ್ಚುವಾಗ ಹೇಳುವ ಶ್ಲೋಕವನ್ನು ನಾವು ನೋಡುವುದಾದರೆ, ದೀಪಜ್ಯೋತಿ ಪರಬ್ರಹ್ಮ ದೀಪಜ್ಯೋತಿ ಜನಾರ್ದನ ದೀಪೋ ಹರ್ತಿಮೇ ಪಾಪಂ ಸಂಧ್ಯಾದೀಪಂ ನಮಸ್ತುತೆ ಶುಭಂ ಕರೇತು ಕಲ್ಯಾಣಂ ಆರೋಗ್ಯಂ ಸುಖ ಸಂಪದಂ ಶತ್ರುವೃದ್ಧಿ ವಿನಾಶಾಯ ದೀಪಜ್ಯೋತಿ ನಮಸ್ತುತೆ. ಈ ಮಂತ್ರವನ್ನ ಹಾಗೂ ಈ ಶ್ಲೋಕವನ್ನ ಹೇಳಿ ದೀಪವನ್ನ ಹಚ್ಚಿದರೆ ಮನಸ್ಸಿನ ಎಲ್ಲ ಇಷ್ಟಾರ್ಥಗಳು ಈಡೇರುತ್ತದೆ ಎಂದು ನಂಬಲಾಗಿದೆ. ವೀಕ್ಷಕರೇ, ಇನ್ನು ತುಳಸಿಗೆ ಸಂಜೆ ಸಮಯದಲ್ಲಿ ದೀಪ ಹಚ್ಚಲು ಒಂದು ಸಮಯವೂ ಕೂಡ ಇರುತ್ತದೆ. ಸೂರ್ಯಾಸ್ತದ ಸಮಯದಿಂದ ಒಂದು ಗಂಟೆಯ ಒಳಗೆ ದೀಪವನ್ನ ಹಚ್ಚಬೇಕಾಗುತ್ತದೆ. ಇದೇ ಸಮಯದಲ್ಲಿ ದೀಪವನ್ನ ತುಳಸಿಗೆ ಹಚ್ಚುವುದರಿಂದ ಎಲ್ಲ ದೈವಿಕ ಲಾಭಗಳು ಕೂಡ ನಮಗೆ ಸಿಗುತ್ತದೆ. ಹಾಗೆ ಸಮಯ ಒಂಬತ್ತು ಗಂಟೆ ಹತ್ತು ಗಂಟೆ ಈ ಸಮಯದಲ್ಲಿ ದೀಪವನ್ನು ಹಚ್ಚಿದರೆ ಯಾವುದೇ ದೈವಿಕ ಪ್ರಯೋಜನಗಳು ಹಾಗೂ ಲಾಭಗಳು ನಮಗೆ ಗ್ರಹಿಸಲು ಸಾಧ್ಯವಾಗುವುದಿಲ್ಲ. ವೀಕ್ಷಕರೇ, ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ಪ್ರತಿಯೊಂದು ಆಚರಣೆಗಳ ಹಿಂದೆ ಒಂದೊಂದು ಧಾರ್ಮಿಕ ಹಾಗೂ ಆಧ್ಯಾತ್ಮಿಕ ಕಾರಣಗಳು ಇದ್ದೇ ಇರುತ್ತದೆ. ವೀಕ್ಷಕರೇ, ಇದಿಷ್ಟು ಮಾಹಿತಿ ಸಂಜೆ ಸಮಯದಲ್ಲಿ ತುಳಸಿಗೆ ದೀಪವನ್ನು ಯಾಕೆ ಹಚ್ಚಬೇಕು, ಹಚ್ಚುವುದರಿಂದ ಸಿಗುವಂತಹ ಆಧ್ಯಾತ್ಮಿಕ ಹಾಗೂ ದೈವಿಕ ಪ್ರಯೋಜನಗಳು ಏನು ಅನ್ನೋದರ ಬಗ್ಗೆ ಇತ್ತು. ನಿತ್ಯ ಧ್ವನಿಯ ಮಾಹಿತಿಗಳು ಹಾಗೂ ವಿಡಿಯೋಗಳು ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.